Darshan ಗ್ಯಾಂಗ್ನಿಂದ ಹತ್ಯೆಗೆ ಒಳಗಾದಂಥ ರೇಣುಕಾಸ್ವಾಮಿ ಕುಟುಂಬ ಸಾಕಷ್ಟು ಸಂಕಷ್ಟದಲ್ಲಿದೆ. ಮನೆ ಮಗನನ್ನ ಕಳ್ಕೊಂಡಿದ್ದಾರೆ, ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಅವರಿಗೆ ಸಾಕಷ್ಟು ಜನ ಆರ್ಥಿಕ ಸಹಾಯವನ್ನ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ನಿಮ್ಮ Zee Kannada News ಕೂಡ ಈ ಬಗ್ಗೆ ವರದಿಯನ್ನ ಪ್ರಸಾರ ಮಾಡಿತ್ತು. ಸದ್ಯ ಗೊತ್ತಾಗ್ತಾ ಇರುವಂಥ ಮಾಹಿತಿ ಪ್ರಕಾರ ಒಂದಷ್ಟು ಜನ ಬಂದು ನೆರವನ್ನ ಕೋರ್ತಾ ಇದ್ದಾರೆ. ಹಾಗೇನೆ ನೆರವು ಕೋರಿದವರ ಜೊತೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಶರತ್ ಅವರನ್ನ ಮಾತನಾಡಿಸಿದ್ದಾರೆ. ಈ ವೇಳೆ ಅವ್ರು ಏನು ಹೇಳಿದ್ರು ಬನ್ನಿ ನೋಡೋಣ.
ದರ್ಶನ್ ಗ್ಯಾಂಗ್ನಿಂದ ಹಲ್ಲೆಗೊಳಗಾಗಿ ಹತ್ಯೆಯಾಗಿರುವಂಥ ರೇಣುಕಾ ಸ್ವಾಮಿಯ ಕುಟುಂಬಕ್ಕೆ ನೂರಾರು ಸಂಖ್ಯೆಯ ಜನರು ಆಗಮಿಸಿದ್ದಾರೆ, ಬಂದು ಭೇಟಿ ಕೊಡ್ತಾ ಇದ್ದಾರೆ. ಆದರೆ ವಿಶೇಷವಾಗಿ ಬಹಳ ಜನ ಮುಖಂಡರು ಬಂದು ಸಾಂತ್ವನವನ್ನು ಹೇಳಿ ಹೋದರು. ಆದರೆ ರಾಜಕಾರಣಿಗಳು ಸಾಂತ್ವನ ಹೇಳುವ ಪ್ರಕ್ರಿಯೆ ಒಂದು ಕಡೆ ಆದರೆ, ಒಂದು ಕಡೆ ಸಮಾಜಮುಖಿಯಾಗಿ ಆಲೋಚನೆ ಮಾಡುವ ಅನೇಕ ಜನಗಳು ಕೂಡ ಸಾಂತ್ವನ ಹೇಳಿದ ಸಾಲದು, ಅದಕ್ಕೆ ವಿಶೇಷ ಹೆಜ್ಜೆ ಇಡಬೇಕು ಅನ್ನುವ ಧ್ವನಿಯನ್ನು ಎತ್ತಿದಂಥ Zee Kannada News ಪ್ರಮುಖವಾಗಿ ಆರ್ಥಿಕ ಸಹಕಾರವನ್ನು ಕೊಡಬೇಕು ಅಂತ ನಾವು ಕೂಡ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ವಿ. ಜೊತೆಗೆ ರೇಣುಕಾ ಸ್ವಾಮಿಯ ಪತ್ನಿಯ ಅಕೌಂಟ್ ನಂಬರ್ ಕೂಡ ಹಾಕಿ ನಾವು ಜೀ ಕನ್ನಡ ನ್ಯೂಸಿಂದ ಪ್ರಚಾರವನ್ನು ಕೂಡ ಮಾಡಿದ್ವಿ. ಆದರೆ ಒಂದು ಕಡೆ ಮಾಧ್ಯಮ ಸಹಕಾರ ಹೋಗ್ತಾ ಮುಂದುವರಿತಾ ಹೋದರೆ, ಮತ್ತೊಂದು ಕಡೆ ಸಹಜವಾಗಿ ಮಾನವೀಯತೆಯಿಂದ ಕೂಡಿರುವಂಥ ಹೃದಯಗಳು ಇವತ್ತು ಬೇರೆ ಬೇರೆ ಭಾಗದಿಂದ ಕೋಟೆಗಳ ನಾಡಿಗೆ ಆಗಮಿಸಿದವೆ. ವಿಶೇಷವಾಗಿ ರಾಣೆಬೆನ್ನೂರಿಂದ ಅನ್ನದಾತ ಸೇವಾ ಸಂಸ್ಥೆಯ ನಾಗರಾಜ ಸಾಲಗೇರಿ ಅವರ ತಂಡ ಆಗಮಿಸುವ ಮೂಲಕ ಸರಿಸುಮಾರು 1 ಲಕ್ಷ ರೂಪಾಯಿಯನ್ನು ಕೊಡುವ ಒಂದು ಪ್ರಯತ್ನವನ್ನು ಮಾಡುವ ಮೂಲಕ ಅವರಿಗೆ ನಾವು ನಿಮ್ಮೊಟ್ಟಿಗೆ ಇದ್ದೇವೆ ಎನ್ನುವ ಧೈರ್ಯವನ್ನು ತುಂಬಿದ್ದಾರೆ. ಈಗ ನಮ್ಮೊಟ್ಟಿಗೆ ನಾಗರಾಜ್ ಅವರಿದ್ದಾರೆ, ಕೇಳೋಣ. ಸರ್ ನಮಸ್ಕಾರ. ಅಥವಾ ಅನಾಥ ಸೇವಾ ಸಂಸ್ಥೆಯಿಂದ ಏನೇನು ಕೆಲಸ ಮಾಡಿದ್ರಿ ಮತ್ತು ನಿಮಗೆ ಇವರಿಗೆ ಸಹಕಾರ ಮಾಡಬೇಕು ಅಂತ ನಿಮಗೆ ಹೆಂಗೆ ಅನಿಸುತ್ತೆ ಸರ್ ನಿಮಗೆ?
ಸರ್, ನಮ್ಮ ಅನ್ನದಾತ ಸೇವಾ ಸಂಸ್ಥೆಯಿಂದ ಆ್ಯಕ್ಚುಲಿ ಇದು ಒಂದು ವರ್ಷದಿಂದ ಓಪನ್ ಮಾಡಿರುವಂಥ ಸಂಸ್ಥೆ. ಆ್ಯಕ್ಚುಲಿ ನಾವು ಭಾಳ ವರ್ಷದಿಂದ ಮಾಡಬೇಕು ಮಾಡಬೇಕು, ಬಡವರಿಗೆ ಹೆಲ್ಪ್ ಆಗ್ಬೇಕಂದ್ರೆ ಕಷ್ಟ ಇರೋರಿಗೆ ಏನಾದರೂ ಹೆಲ್ಪ್ ಮಾಡ್ಬೇಕಂತ ಒಂದು ಉದ್ದೇಶ ಇತ್ತು. ಅದರಿಂದ ನಾವು ಒಂದು ವರ್ಷದಿಂದ ತೆಗೆದಿದ್ವಿ. ತೆಗೆದು ನಮ್ಮ ಕೈಗೆ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ಕೊಂತ, ಅಂದರೆ ನನಗೆ ಬರೋ ಪ್ರಾಫಿಟಲ್ಲಿ ನಮ್ಮ ಒಂದಿಷ್ಟು ಪರ್ಸೆಂಟೇಜ್ ತೆಗೆದು ಬಡವರಿಗೆ ಅಂತ ಹೆಲ್ಪ್ ಮಾಡ್ತಾ ಇದ್ದೀವಿ ಸರ್. ಮಂತ್ಲಿ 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 ಒಂದು 10,000 ಮೆಡಿಕಲ್ ಎಕ್ಸ್ಪೆನ್ಸಸ್ ಅಂತ ಮಾಡ್ತೀವಿ. ಅದನ್ನು ಬಿಟ್ಟು ಬೇರೆ ಬೇರೆ ಎಲ್ಲ ಕಾರ್ಯಗಳನ್ನು ನಾವು ಮಾಡ್ತೀವಿ ಸರ್. ಎಲ್ಲದಕ್ಕೂ ನಮ್ಮ ಟೀಮೆಲ್ಲ ಸಪೋರ್ಟ್ ಮಾಡುತ್ತೆ. ಫಸ್ಟ್ ಒಂದು ನಾನು ಇಲ್ಲಿಗೆ ಚಿತ್ರದುರ್ಗಕ್ಕೆ ಬರೋಕ್ಕೆ ಕಾರಣ ಏನಂತಂದರೆ, ಈಗ ಅವ್ರ ವಿಚಾರ ನಮಗೆ ಬೇಕಾಗಿಲ್ಲ ಸರ್. ಅವರು ರೇಣುಕಾಸ್ವಾಮಿ ಆಯಿತು, ದರ್ಶನ ಆಯಿತು, ನಮಗೆ ಬೇಕಾಗಿಲ್ಲ. ಆ ವಯಸ್ಸಾದ ಅಪ್ಪ ಅಮ್ಮ ಇದ್ದಾರೆ, ಮೇನ್ ವಯಸ್ಸಾದ ಅಪ್ಪ, ಅವ್ರ ಮುಂದೆ ಜೀವನ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ. ಅವ್ರ ಮುಂದಿಂದು ಭಾಳ ಕಷ್ಟ ಆಗುತ್ತೆ. ಮತ್ತು 5 ತಿಂಗಳು ಗರ್ಭಿಣಿ ಹೆಂಡತಿ, ಅವ್ರ ಬಗ್ಗೆನೂ ಏನು ವಿಚಾರ ಇಲ್ಲ. ಇವ್ರದ್ದು ಏನೋ ನಮಗೆ ಬೇಕಾಗಿಲ್ಲ ಸರ್. ಅವ್ರದ್ದು ಪರಿಸ್ಥಿತಿ ನೋಡಲಾರ್ದೆ ಮನ್ಸಿಗೆ ಭಾಳ ನೋವಾಗಿ.
ಸೊ ಒಂದು ಕಡೆ ಈ ರೀತಿಯ ಸಹಕಾರ ಆಗ್ತಿದ್ರೆ, ಮತ್ತೊಂದು ಕಡೆ ಬಹಳ ವಿಶೇಷ ಅಂತಂದರೆ ಚಿತ್ರದುರ್ಗದ ಹರಿಹರ ಗುರು ಅಸೋಟ್ಸ್ ಮೂಲಕ ಅದರ ಮುಖ್ಯಸ್ಥ ಇರುವಂಥ ಟಿ.ಡಿ. ಗುರುನಾಥ್ ಅವರು ಚಿತ್ರದುರ್ಗಕ್ಕೆ ಈ ರೀತಿ ಸಹಕಾರ ಮಾಡಿಕೊಂಡು ಬರುವಂಥ ಎಲ್ಲ ಮನಸ್ಸುಗಳನ್ನು ಕರೆದು ಸನ್ಮಾನ ಮಾಡಿಸುವಂಥ ಮತ್ತು ಗೌರವಿಸುವಂಥ ಕೆಲಸ ಮಾಡ್ತಿದ್ದಾರೆ. ಸೊ ಯಾಕೆ ಅಂತ ಕೇಳಿದಾಗ, ಒಂದು ಚಿತ್ರದುರ್ಗ ಜಿಲ್ಲೆಯವರಾದರೂ ಕೂಡ ಅವರ ಮನೆಗೆ ಹೋಗಿ ಪ್ರೋತ್ಸಾಹ ಕೊಡುವಂಥ ಸಂಖ್ಯೆ ಕಡಿಮೆ ಇದೆ. ಆದರೆ ಮೈಸೂರು ಭಾಗದಿಂದ, ಬೆಂಗಳೂರು ಭಾಗದಿಂದ, ಒಂದೆರಡು ಉತ್ತರ ಕರ್ನಾಟಕ ಭಾಗದಿಂದ ಬರುವಂಥ ಅಂತಹ ಮನಸ್ಸುಗಳಿಗೆ ಬೆನ್ನು ತಟ್ಟುವಂಥ ಕೆಲಸ ಮಾಡ್ತಾರೆ. ಸರ್ ಹೇಳಿ ಸರ್, ತಾವು ಇಲ್ಲಿಗೆ ತಮ್ಮ ಕಚೇರಿಗೆ ಯಾರ್ಯಾರು ಬಂದಿದ್ದರು ಮತ್ತು ಯಾರ್ಯಾರು ಎಷ್ಟು ಅಮೌಂಟ್ ಕೊಟ್ಟರು ಬರ್ತಾರೆ?
ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಏನು ನಮ್ಮ Zee TV, Zee News ಟಿವಿಯಿಂದ ಈಗಾಗಲೇ ಅವರಿಗೆ ಆರ್ಥಿಕ ಸಹಾಯವನ್ನು ನೀಡಲಿಕ್ಕೆ ಅಂತೇಳಿ ಅವರ ಕುಟುಂಬದ ಫೋನ್ ಮೂಲಕ ಕೇಳ್ಕೊಂಡಿದ್ದರು. ಅಂಥ ಒಂದು ನಿಟ್ಟಿನಲ್ಲಿ ಈಗ ಇಡೀ ರಾಜ್ಯಾದ್ಯಂತ ಸೇವಾಕರ್ತರು ಮತ್ತು ಏನು ಆ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಅಂತೇಳಿ ಬರ್ತಾ ಇರೋದ್ರಲ್ಲಿ ನನಗೆ ತಿಳಿದ ಮಟ್ಟಿಗೆ ನಮಗೆ ಪರಿಚಯ ಇರ್ತಕ್ಕಂಥವ್ರೆ ಸುಮಾರು ಜನ ಫೋನ್ ಮಾಡ್ತಾ ಇದ್ದಾರೆ. ನಾವೀಗ ಚಿತ್ರದುರ್ಗದಲ್ಲಿ ಈ ಥರ ಆಗಿದೆ, ಅವರಿಗೆ ಏನಾದರೂ ಪರಿಹಾರ ಕೊಡಬೇಕು, ಸಹಾಯ ಮಾಡಬೇಕು ಅಂತ ಸಂದರ್ಭದಲ್ಲಿ ನಾವು ನಿಮ್ಗೆ ಅಂಥ ಒಂದು ಅನುಕೂಲ ಮಾಡಿಕೊಡೋದಾದರೆ ಬನ್ನಿರಿ ಅಂತ ಕೇಳ್ಕೊಂಡ್ವಿ. ಅದೇ ರೀತಿ ಮೊನ್ನೆ ನಮ್ಮ ಸ್ನೇಹಿತರು ಮೈಸೂರಿಂದ ಮಹೇಶ್ ಅವರು, ಚಾಮುಂಡೇಶ್ವರಿ ಕ್ಷೇತ್ರದ BJP ಅಧ್ಯಕ್ಷರವರು, ಹಾಗೆಯೇ ಚಿನ್ನ ಬೆಳ್ಳಿ ವರ್ತಕರ ಸಂಘದ ಅಧ್ಯಕ್ಷರು, ಇವರೆಲ್ಲ ಒಟ್ಟಾಗಿ ಬಂದು ಸುಮಾರು 60,000 ರೂಪಾಯಿಗಳನ್ನು ಬಂದುಬಿಟ್ಟು ಅವರಿಗೆ ಕುಟುಂಬಕ್ಕೆ ಕೊಟ್ಟೋಗಿದ್ದಾರೆ. ಹಾಗೆಯೇ ಅವರು ಕೂಡ ಇಲ್ಲಿ ಬಂದುಬಿಟ್ಟು ನಮಗೆ ಗೌರವ ಸ್ವೀಕರಿಸಿದ್ದಾರೆ.
ಒಂದೆಡೆ ಕರ್ನಾಟಕ ರಾಜ್ಯ ಚಲನಚಿತ್ರ ಮಂಡಳಿಯಿಂದ, ವಾಣಿಜ್ಯ ಮಂಡಳಿಯಿಂದ 5 ಲಕ್ಷ ರೂಪಾಯಿ ಸಿಕ್ಕಿದೆ. ಮತ್ತು ವಿಶೇಷವಾಗಿ ಮೈಸೂರು ನಂಜನಗೂಡಿನ BJP ಅಧ್ಯಕ್ಷರಾದಂಥ ಮಹೇಶ್ ಅವರು ಕೂಡ ಮತ್ತು ಚಿನ್ನ ಬೆಳ್ಳಿ ವರ್ತಕರ ಸಂಘರು ಇದೀಗ ಅನ್ನದಾತರ ಸೇವಾ ಸಂಸ್ಥೆಯ ಮೂಲಕ ಒಟ್ಟು ಆರ್ಥಿಕ ಸಹಕಾರ ಸಿಗ್ತಿರೋಂಥದ್ದು ಅತ್ಯಂತ ಶ್ಲಾಘನೀಯ. ಒಂದು ಕಡೆ Zee Kannada Newsನ ಪ್ರಯತ್ನ ಯಶಸ್ವಿ ಆಗ್ತಿದೆ, ಮತ್ತೊಂದು ಕಡೆ ಸಂಘ ಸಂಸ್ಥೆಗಳ ಸಹಕಾರ ಕೂಡ ಮುನ್ನುಗ್ತಿದೆ. ಅದೇನೇ ಆಗಲಿ, ಅವರೊಟ್ಟಿಗೆ ಧೈರ್ಯ ತುಂಬುವುದಕ್ಕೆ ನಾವು ಮಾಧ್ಯಮಗಳ ಜೊತೆಗೆ ಸಹಕಾರ ಸಂಘದವರು ಕೂಡ ಇದ್ದಾರೆ ಮತ್ತು ಮಾನವೀಯ ಹೃದಯಗಳಿರೋದಕ್ಕೆ ಇದು ಅಂತಃಕರಣಕ್ಕೆ ಸಾಕ್ಷಿಯಾಗಿದೆ. Madeshwara, Zee Kannada News, Chitradurga.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.